ಹೇಳಿ ಸರ್.
ಏನಾಗಿದೆ ಸರ್ ಸಮಸ್ಯೆ ತಮ್ಮದು?
ಸರ್, ಮಾವಿನಕಾಯಿದು ವರ್ಷ ವರ್ಷ ಚೆನ್ನಾಗಿರ್ತಿತ್ತು. ಈ ವರ್ಷದಲ್ಲಿ ಕೇಳೋವರಿಲ್ಲ, ಈ ವರ್ಷದಲ್ಲಿ ಕೇಳೋವರಿಲ್ಲ.
ಹಾಂ ಹಾಂ
ನಮ್ಮ ರೈತರು ಇದೇ ಬೆಳ್ಕೊಂಡಿರೋ ಶ್ರೀನಿವಾಸಪುರ ತಾಲೂಕಲ್ಲಿ ಮಾವಿನಕಾಯಿಗೋಸ್ಕರ ಎಷ್ಟೋ ಜನ ಬದುಕೊಂಡಿದ್ದೀವಿ.
ಹಾಂ ಇದು ಯಾವ ಊರು? ಇದು ಯಾವ ಊರು ಬರುತ್ತೆ?
ಎಲ್ಲ ಬದುಕ್ತಾ ಇರೋದು ನಾವು ತಾಲೂಕೆ
ಸರ್, ಶ್ರೀನಿವಾಸಪುರ ತಾಲೂಕು ಚಲ್ದಗಾನಹಳ್ಳಿ
ಇದು ಇದು ಆಯಿತು.
ಪಂಚಾಯತಿ
ಎಷ್ಟು ರೈತರು ತಮ್ಮಲ್ಲಿ ವಾಸವಾಗಿದ್ದಾರೆ ಸುತ್ತಮುತ್ತ ಇರಕ್ಕಂಥವ್ರು?
ಸರ್. ಈ ತಾಲೂಕಲ್ಲಿ ಎಷ್ಟು ಜನ ಮಾಡತ್ತನ ಎಷ್ಟು ಜನ ಮಾಡುತ್ತೆ ತಾಲೂಕು?
ಎಷ್ಟಪ್ನ ಈ ತಾಲೂಕು ಒಂದು ಲಕ್ಷ ಯಾವ
ಒಂದು ಲಕ್ಷ ಐವತ್ತು ಸಾವಿರ ಜನ
ಒಂದೂವರೆ ಲಕ್ಷ ಜನಸಂಖ್ಯೆ ಇರಕ್ಕಂಥ ಶ್ರೀನಿವಾಸಪುರ ಮಾವಿನ ಮಡಲು ಅಂತ ಹೆಸರುವಾಸಿ ಆಗಿರಕ್ಕಂಥದ್ದು.
ಒಂದೂವರೆ ಲಕ್ಷ ಜನಸಂಖ್ಯೆ ಎಲ್ಲ ಮಾವಿನಕಾಯಿ ಇದರಿಂದಾನು ಬದುಕ್ತಾ ಇರೋದು.
ಇದರಿಂದ ಬದುಕ್ತಾ ಇದೆ.
ಬದುಕ್ತಾ ಇರೋದು ಸರ್.
ಏನಾಗಿದೆ ಇದರಲ್ಲಿ ಸಮಸ್ಯೆ ತಮಗೆ?
ಇದು ಅವರು ನಾಲ್ಕು ರೂಪಾಯಿ ಹಂಗೆ ಹಾಕ್ತಾವ್ರೆ.
ಹಾಂ, ಹೇಳಿ ಸರ್.
ಹಾಂ, ವ್ಯವಸ್ಥೆ ನಮಗೆ ಬೆಂಬಲ ಬೆಲೆ.
ಹಾಂ, ಏನು ವ್ಯವಸ್ಥೆ? ತಮ್ಮ ಹತ್ರ ತಮ್ಮ ಹತ್ರ ಕೊಂಡ್ಕೊಂಡೋಗಿ ಬೇರೆಯವ್ರಿಗೆ ಜಾಸ್ತಿ ಮಾರಾಟಕ್ಕೆ ಮಾರ್ತಾ ಇದ್ದಾರೆ ಅನ್ನಕ್ಕಂಥ ತಮ್ಮ ಒಂದು ದೂರು, ಕರೆಕ್ಟಾ?
ಹಾಂ
ತಮ್ಮಲ್ಲಿ ತಮಗೆ ರೈತರಿಗೆ ಬೆಲೆ ಕೊಡ್ತಾ ಇಲ್ಲ, ಸಾರ್ವಜನಿಕರಿಗೆ ತುಂಬ ದುಡ್ಡು ಲೂಟಿ ಮಾಡಿಕೊಂಡು ತಮಗೆ ರೇಟ್ ಕೊಡ್ದಿರಂಗೆ ಇವರು
ಹೌದು ಸರ್,
ಹ್ಞೂ
ಎಲ್ಲ ಲೂಟಿ ಮಾಡ್ತಾವ್ರೆ,
ತಮ್ಮನ್ನು ಲೂಟಿ ಮಾಡ್ಕೊಂತವ್ರೆ.
ಎಲ್ಲ ಲೂಟಿ
ಹೌದು ಹೌದು
ಹ್ಞೂ
ಮಾಡ್ತಾವ್ರೆ.
ಹೌದು
ಈಗ ಇದ್ರಿಗೆ ಸಿ ಎಮ್ ಅವ್ರಿಗೆ ಹ್ಞೂ
ಈ ಗೋರ್ಮೆಂಟೇ ಲೂಟಿ ಗೋರ್ಮೆಂಟ್ ಆಗೋಗಿದೆ
ಸರ್. ಅದು ನಮಗೆ ಅದು ಬೇಡ, ನಮಗೆ ಅನ್ಯಾಯ ಆಗಿದೆ, ನ್ಯಾಯ ಬೇಕಾಗಿದೆ.
ಹಾಂ ನ್ಯಾಯ ಬೇಕು, ನ್ಯಾಯ ಬೇಕು ನಿಮಗೆ.
ಏನೋ ನಮ್ಮ ಬೆಂಬಲ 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 ಬೆಲೆ ಕೊಟ್ಟು ನಮ್ಮ ರೈತನ ಕಾಪಾಡಬೇಕಾಗಿ ನಾವು ಕೋರ್ಕೊಂತ ಇದೀವಿ ಅಷ್ಟೇ.
ರೈತ ರೈತರಿಗೆ ರೈತರಿಗೆ ಬೆಲೆ ಸಿಗ್ತಾ ಇಲ್ಲ, ಕರೆಕ್ಟಾ?
ಹೌದು
ನೀವು ಮಾಡಿರಕ್ಕಂಥ ಕಷ್ಟ, ಆ ಥರ ಮಧ್ಯವರ್ತಿಗಳಿಗೆ ಬೆಲೆ ಇದೆ.
ಹೌದು
ಅಂದರೆ ಏಜೆಂಟ್ಗಳು ಚೆನ್ನಾಗಿ ಆಗ್ತವ್ರೆ. ನೀವು ಕಷ್ಟಪಟ್ಟು ಉಳುಮೆ ಮಾಡಿ ಕಷ್ಟ ಒಂದು ವರ್ಷ ಕಾಲ ಅದನ್ನು ಸ್ವಂತ ಇದೆಲ್ಲ ಮಾಡಿದ್ದಕ್ಕೆ ಬೀದಿಗೆ ತಗೊಂಬಂದು ಹಿಂಗೆ ಸುರಿತಾ ಇದ್ದೀರಾ ಅನ್ನಕ್ಕಂಥದ್ದು ಇದು.
ಹೌದು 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 ಸರ್, ನಾವೆಲ್ಲ ಇದೇ ಪರಿಸ್ಥಿತಿ. ಹೌದು ಸರ್, ಅಷ್ಟೇ ನಮ್ಮದು ಕೋರಿಕೆ.
ಹ್ಞೂ ಸರಿ ಸರ್, ಆಯ್ತು. ತಮ್ಮ ಹೆಸರು?
ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತೇಳಿ.
ತಮ್ಮ ಹೆಸರು ಸರ್?
ಪ್ರಭಾಕರ್ ರೆಡ್ಡಿ ಅಂತ.
ಪ್ರಭಾಕರ್. ತಮಗೆಲ್ರಿಗೂ ಈ ಥರ ಅನಾಹುತಗಳಾಗಿದೆ.
ಎಲ್ಲರಿಗೂ
ಸರಿ ಸರ್, ಆಯ್ತು. ಖಂಡಿತವಾಗೂ ನಾವು ಕೆ ಎ ಕನ್ನಡ ಮಾಧ್ಯಮ ಮತ್ತು ಪೊಲೀಸ್ ಮಾಧ್ಯಮದಿಂದ ಸಿ M ಅವರು ತಲುಪುವಷ್ಟು ಜವಾಬ್ದಾರಿ ನಾವು ವಹಿಸ್ಕೊಂಡಿದ್ದೇವೆ, ನಾವು ಕಳಿಸ್ತೀವಿ ಸರ್.
thank you sir, ಮಾಧ್ಯಮದವ್ರಿಗೆ thanks. Okay sir.
ಹಾಂ, ಓಕೆ.
ಮಾವು ಬೆಳೆಗಾರರನ್ನ ಧಿಕ್ಕರಿಸುವಂತ ಸರ್ಕಾರಕ್ಕೆ ಬೇಕೇ ಬೇಕು, ಬೆಂಬಲ ಬೆಲೆ ಬೇಕು, ಬೇಕೇ ಬೇಕು, ಬೆಂಬಲ ಬೆಲೆ ಬೇಕು, ಬೇಕೇ ಬೇಕು, ಬೆಂಬಲ ಬೆಲೆ ಬೇಕು. ಮಾವು ಬೆಳೆಗಾರರನ್ನ ಧಿಕ್ಕರಿಸುವಂತ ಸರ್ಕಾರಕ್ಕೆ ಬೇಕೇ ಬೇಕು, ಬೆಂಬಲ ಬೆಲೆ ಬೇಕು.
ಸರ್, ತಮ್ಮ ಹೆಸರು?
ಸರ್, ತಮ್ಮ ಹೆಸರು ಚಂದ್ರೇಗೌಡ ಅಂತ.
ನಂದೇಗೌಡ. ಏನಾಗಿದೆ ಇಲ್ಲಿ? ಏನು ಸಮಸ್ಯೆ ಆಗಿದೆ?
ಸರ್, ಮಾವು ಮಾವು ಬೆಳೆಗಾರರು ಓ ತೀರಾ ಕಷ್ಟದಲ್ಲಿ ನೋವಲ್ಲಿ ಉಂಟಾ ಇದ್ದಾರೆ.
ಹಾಂ
ಎರಡು ರೂಪಾಯಿ ಮೂರು ರೂಪಾಯಿ ಮಾವು ಮಾರಾಟ ಆಗ್ತಾ ಇದೆ.
ಹಾಂ
ಹಂಗಾದಾಗ ಬಾಡಿಗೆ ಕೂಲಿ ಖರ್ಚುಗಳು ವರ್ಕೌಟ್ ಆಗ್ತಾ ಇಲ್ಲ.
ಹ್ಞೂ
ಮಾವು ಬೆಳೆಗಾರರು ತೋಟಗಳು ಬಂಡವಾಳ ಹಾಕ್ಬಿಟ್ಟು ತೀರಾ ಭಾರ ನಷ್ಟದಲ್ಲಿದ್ದಾರೆ, ಪ್ರಾಣ ಕಳ್ಕೊಳ್ಳೋ ಸ್ಥಿತಿಯಲ್ಲಿದ್ದಾರೆ.
ಹ್ಞೂ ಹ್ಞೂ ತುಂಬ ನಿಮಗೆ ಲಾಸ್ ಆಗ್ತೈತೆ.
ತುಂಬಾ ಲಾಸು, ತುಂಬಾ loss, total zero.
Total zero
ಅದು ರೈತರು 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 ಆದ ಕಾರಣ ರೈತರ ಒಂದು ಸ್ಪಂದನೆಗೆ ಸರ್ಕಾರ ಶೀಘ್ರವಾಗಿ ಸ್ಪಂದಿಸಬೇಕು.
ರೈತರು. ಹಾಂ, ತಮ್ಮದು ಯಾವ ಊರು?
ತಮ್ದು ಯಾವ ಊರು ಸರ್?
ಸರ್, ತಮ್ಮ ಶ್ರೀನಿವಾಸಪುರ ಇರಪ್ಪ ನೀನು.
ಶ್ರೀನಿವಾಸಪುರ.
ಸರ್, ಶ್ರೀನಿವಾಸಪುರ ಶ್ರೀನಿವಾಸಪುರ ತಮ್ಮದು ಗೌಡಳ್ಳಿ ಗ್ರಾಮ, ಶ್ರೀನಿವಾಸಪುರ ತಾಲೂಕು.
ಹಾಂ, ಸುತ್ತಮುತ್ತ ಇರೋ ರೈತರಿಗೆಲ್ಲ ಇಲ್ಲಿ ಅನನುಕೂಲ ಆಗಿದೆ.
ಸುತ್ತ ಓ ಹಾ ರೇಟ್ ಕೊಡ್ತಾ ಇಲ್ಲ ಕೂಲಿ ಬರ್ತಾ ಇಲ್ಲ ಸರ್.
ಯಾವುದು ನಿಮಗೆ ರೇಟ್ ಕೊಡ್ತಾ ಇಲ್ಲ ಸರ್ಕಾರದಿಂದ, ಯಾವುದು ಸ್ಪಂದಿಸ್ತಿಲ್ಲ. ಹಾಂ
ಸರ್ ಕೂಲಿ ಬರಲ್ಲ, ಕಿತ್ಕೊಂಡು ಹಾಕಿದ್ರೆ ಕೂಲಿ ದುಡ್ಡು ಬರ್ತಾ ಇಲ್ಲ, ಬಾಡಿಗೆ ಬರ್ತಾ ಇಲ್ಲ.
ಹಾಂ ಹ್ಞೂ
ಖರ್ಚು ಒಂದು ಕೆಜಿಗೆ ಆರು ರೂಪಾಯಿ ಖರ್ಚು ಬರ್ತದೆ, ಇವ್ರು ಎರಡು ರೂಪಾಯಿ ಕೇಳ್ತಾ ಇದ್ದಾರೆ.
ಹಾಂ ಮತ್ತು ಯಾಕೆ ಈ ಥರ ಮಾಡ್ತಾ ಇದ್ದಾರೆ?
ಇರು ಸರ್, ಆರಲ್ಲ ಆರಲ್ಲ ಸರ್,
ನಿಮಗೆಲ್ಲ ಒಂದು ಅರ್ಜಿ ಸಲ್ಲಿಸ್ಬೋದಾಗಿತ್ತಲ್ಲ ಇಲ್ಲಿರೋ ಅಧಿಕಾರಿಗಳು.
ಅರ್ಜಿ ಅರ್ಜಿ ಎಲ್ಲ ಕೊಟ್ಟಿದ್ವಿ, ಪರ್ಮಿಷನ್ ತಗೊಂಡಿದ್ವಿ.
ಅಲ್ಲೇನು ಏನು ಸ್ಪಂದಿಸ್ತಿದ್ದಾರೆ ಅಲ್ಲಿ ಅಧಿಕಾರಿಗಳು?
ಸರ್ಕಾರ ಏನು ಸ್ಪಂದಿಸ್ತಾ ಇಲ್ಲ, ಏನು ಸ್ಪಂದಿಸ್ತಾ ಇಲ್ಲ ಸರ್.
ಏನಿಲ್ಲ, ಏನಾದರೂ ಮಾಡ್ಕೊಳ್ಳಿ, ನಾವು ಕೊಡೋದೇ ಇಷ್ಟು.
ಹಾ ಹಾ ನಮ್ಮಿಂದ ಚುನಾಯಿತ ಆಗಿ ಹೋಗಿರೋಂಥ ಅದು ಸರ್ಕಾರ ನಮಗೆ ಸ್ಪಂದಿಸ್ತಾ ಇಲ್ಲ.
ಓ ಹಂಗೆ. ಹಾಂ,
ಇವತ್ತು ರೈತರು ಅಧೋಗತಿ ಹಿಡಿದಿದ್ದಾರೆ, ರೈತರ ನೋವನ್ನ ಅವರು ಆಲಿಸ್ತಾ ಇಲ್ಲ.
ಈಗ ನೀವು ನೀವು ಇವತ್ತು ಧರಣಿ ಮಾಡ್ತಾ ಇದ್ದೀರ, ನಮ್ಮ ನ್ಯಾಯ ಕೊಡ್ತೀನಿ ಅಂತ, ನ್ಯಾಯ ಬೇಕು ಅನ್ನಕ್ಕಂಥ ನಿಮ್ಮ ಒಂದು ಅನಿಸಿಕೆ.
ನ್ಯಾಯ ಬೇಕು ಅಂತ ಧರಣಿ ಮಾಡ್ತಾ ಇದೀವಿ ಸರ್. ಹಾ ಅನಿಸಿಕೆ ಸರ್.
ಇದಕ್ಕೇನು ಸ್ಪಂದಿಸ್ತಿದ್ದಾರೆ ಇವಾಗ? ಇಷ್ಟೆಲ್ಲ ಮಾಡಿದ್ದೀರಲ್ಲ ನೀವು, ಏನು ಸ್ಪಂದಿಸ್ತಿದ್ದಾರೆ ಇಲ್ಲಿರೋ ಅಧಿಕಾರಿಗಳು, ರಾಜಕಾರಣಿಗಳು?
ಹಾ ಸರ್, ನಾವು ಇಲ್ಲಿ ಮಾಡ್ತಾ ಇದ್ದೀವಿ,
ಏನಾರ ನಿಮ್ಗೆ ಬಂದು ಕಷ್ಟ ಸುಖ ಕೇಳ್ತಾ ಇದ್ದಾರಾ?
ಕೇಳ್ತಾ ಇಲ್ಲ ಸರ್, ಯಾರು ಕೇಳ್ತಾ ಇಲ್ಲ.
ಏನಿಲ್ಲ, ಸುಮ್ಮನೆ ಓಟಾಕಿ ಗೆಲ್ಸಿದ್ದೀರಾ, ಅವ್ರ ಪಾಡು ಚೆನ್ನಾಗವ್ರೆ, ನೀವು ರೋಡ್ಗೆ ಬೀದಿಗೆ ಬಂದಿದ್ದೀರಾ.
ಬೀದಿಗೆ ಬಂದಿದ್ದೀವಿ ಇವತ್ತು.
ರೈತರು ನೀವಿದ್ದಿದ್ದು ನಿಮ್ಮಿಂದಾನೇ ಅನ್ನ ತಿಂತಾ ಇರೋದು ಇವತ್ತು.
ಹೌದು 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 ಹೌದು, ರೈತನಿಂದ ದೇಶ, ಆ ಆ ಒಂದು ರೈತರನ್ನ ಕಣ್ಗಣಿಸ್ತಾ ಇದ್ದಾರೆ.
ಹಾಂ, ನಿಮಗೆ ದ್ರೋಹ ಬಯಸ್ತಾ ಇದ್ದಾರೆ. ಹಾಂ, ಹೌದು ಹೌದು ಹೌದು, ಅದು ಸತ್ಯ.
ಇನ್ ದೇಶ ಯಾವ ರೀತಿ ಬೆಳವಣಿಗೆ ಆಗ್ಬೇಕು ಅಂತ
ಹಾಂ, ಈಗ ಈ ಮಾಧ್ಯಮ ಮುಖಾಂತರ ತಮ್ಗೆ ಯಾರಿಗೆ ತಲುಪಿಸ್ಬೇಕು ಇದು?
ಸರ್. ಇದು ಸಿ ಎಂ ಅವ್ರ ಗಮನಕ್ಕೆ ಹೋಗ್ಬೇಕು ಸರ್.
ಸಿ ಎಂ ಸಿದ್ದರಾಮಯ್ಯ ಅವರು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರಲ್ಲ ರೈತರಿಗೆ ಅಂತ ಅವ್ರು ಹೇಳೋ ಭಾಷಣ ಅಲ್ಲ, ನಾವಲ್ಲ, ಅವ್ರು ಹೇಳೋ ಅಂಥ ಭಾಷಣದಲ್ಲಿ ನಾವು ಕೇಳಿರಕ್ಕಂಥದ್ದು ನಮ್ಗೆ ಪ್ರಶ್ನೆ ಕೇಳ್ತಾ ಇದೆ.
ಸರ್ಕಾರ ಇಲ್ಲ ಸರ್, ಅದು ಸುಳ್ಳು, ಏನು ಮಾಡ್ತಾ ಇಲ್ಲ ಅವರು. ಅವರು ಬೇಗ ಬೇಗ ಬೇಕಂತ ಜನರು ಕಣ್ಣೀರು ಒರೆಸಿ ಕೇಳ್ತಾ ಇರ್ತಾರೆ ಸರ್.
ಸಿದ್ದರಾಮಯ್ಯದಿಂದ ತಮಗೇನೂ ಇಲ್ಲ, ಸಿ ಎಂ ಕಡೆಯಿಂದ ಏನೂ ಇಲ್ಲ.
ಏ ಅಲ್ಲ, ಇದೆ ಈ ರೈತರಿಗೆ, ಮಾವು ಬೆಳೆಗಾರರಿಗೆ ಯಾವುದೇ ತರ ಸ್ಪಂದನೆ ಇಲ್ಲ, ಅವ್ರಿಗೆ ಕಷ್ಟಕ್ಕೆ ಯಾವುದೇ ತರ ಅವರು ಸ್ಪಂದಿಸ್ತಾ ಇಲ್ಲ.
ಹಾಂ ಹ್ಞೂ, ತುಂಬ ಲಾಸ್, ತುಂಬ ಲಾಸ್ ಆಗಿದೆ ನಿಮಗೆ.
ಶೀಘ್ರವಾಗಿ ತುಂಬಾ ತುಂಬಾ ಸರ್, ಟೋಟಲ್ ಸೊನ್ನೆ ಸರ್. ತೋಟಗಳು ಕೀಳೋದು ಬಿಟ್ಬಿಡ್ತಾರೆ
ಏನು ನಿಮಗೆ ಒಂದು ಮಾವಿಂದಲ್ಲೇ ಮಾತ್ರ ಲಾಸ ಇಲ್ಲ, ಟೊಮೊಟೊ ಇನ್ನೊಂದು ಮತ್ತೊಂದು ಎಲ್ಲದರಲ್ಲೂ ಪ್ರತಿಯೊಂದರಲ್ಲೂ ಲಾಸು.
ಎಲ್ಲ, ಮಾವು ಟೊಮ್ಯಾಟೊ ಎಲ್ಲ ಬೆಳೆಗಳು ನಷ್ಟ. ನಾವು ಮಾಡ್ತಾ ಇರೋದು ಇವತ್ತು ಇರೋ ನಾವು ಮಾಡ್ತಾ ಇರೋದು ಇವತ್ತು ಮಾವಿಗೆ ಬೆಂಬಲ ಬೆಲೆ ಬೇಕು, ಕನಿಷ್ಠ ಹತ್ತು ರೂಗಳನ್ನ ಸರ್ಕಾರ ಘೋಷಣೆ ಮಾಡಬೇಕು.
ಹ್ಞೂ ಹ್ಞೂ ಹಾಂ ಹ್ಞೂ ಹ್ಞೂ
ಹಿಂದಿನ ಸರ್ಕಾರದಲ್ಲಿ ಇರಪ್ಪ, ಹಿಂದಿನ ಸರ್ಕಾರದಲ್ಲಿ ತಾವು ಸರ್ಕಾರ ಘೋಷಣೆ ಮಾಡಿತ್ತು, ಆಗ ಮೂರು ರೂಪಾಯಿ ಘೋಷಣೆ ಮಾಡಿತ್ತು.
ಹ್ಞೂ
ಈಗ ಕನಿಷ್ಠ ಪಕ್ಷ ಹತ್ತು ರೂಪಾಯಿ ಆದರೂ ಸರ್ಕಾರ ಬೆಂಬಲ ಬೆಲೆ ಘೋಷಣೆ ಮಾಡ್ಬೇಕಂತ ತಮ್ಮಲ್ಲಿ ಸರ್ಕಾರದ ಸರ್ಕಾರದವ್ರಿಗೆ ನಮ್ಮ ಮನವಿ.
ನಾವು ಕೆ ಎ ಕನ್ನಡ ಮಾಧ್ಯಮದವರು ಮತ್ತು ಪೊಲೀಸ್ ಮಾಧ್ಯಮದವರು, ದಯವಿಟ್ಟು ಇದು ಸಿ ಎಮ್ವರೆಗೂ ಹೋಗೋ ಅಷ್ಟು ನಾವು ಈ ಮಾಧ್ಯಮ ಮುಖಾಂತರ ನಾವು ಅವ್ರಿಗೆ ತಲುಪಿಸ್ತೀವಿ, ಸರಿನಾ?
ಹಾಂ ತಲುಪಿಸ್ಬೇಕು ಸರ್, ಹ್ಞೂ ದಯವಿಟ್ಟು ತಲುಪಿಸ್ಬೇಕು ಸರ್.
ಧನ್ಯವಾದಗಳು ತಮ್ಮೆಲ್ಲರೂ.